ನನಗೆ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ ನೋವಿದೆ. ಯಾಕೆಂದ್ರೆ ನಾನೊಂದು ದಲಿತ ಸಮುದಾಯಕ್ಕೆ ಸೇರಿದವ. ನಾನು ಏಳನೇ ಕ್ಲಾಸ್ನಲ್ಲಿ ಓದುವಾಗ ನಮ್ಮೂರಿಂದ, ಗೊಲ್ಲಹಳ್ಳಿ ಅಂತ ನಮ್ಮೂರು, ತುಮಕೂರು ಆಚೆ, ಬಹುಶಃ ನೀವು ಊರಿಗೆ ಹೋಗುವಾಗ ನೋಡ್ಕೊಂಡು ಹೋಗಿರ್ತೀರಿ. ಅಲ್ಲಿಂದ ಒಂದೂವರೆ ಕಿಲೋಮೀಟ್ರು ಐದನೇ ಕ್ಲಾಸ್ ನಂತರ ಹೋಗ್ಬೇಕಂದ್ರೆ ನಮ್ಮೂರಲ್ಲಿ ಮಿಡ್ಲ್ ಸ್ಕೂಲ್ ಇರ್ಲಿಲ್ಲ ಆಗ, ನಡ್ಕೊಂಡು ಹೋಗ್ಬೇಕು. ನಾನು ನಮ್ಮ ಅಕ್ಕ ಇಬ್ರು ಜೊತೆಲಿ ಹೋಗ್ ಓದ್ತಿದ್ವಿ. ಹೋಗುವಾಗ ಜೊತೆಲಿ ಹೋಗ್ತಿದ್ದೆ, ಶಾಲೆಗೆ ಹೋಗಿ ವಾಪಸ್ ಬರ್ತಿದ್ವಿ. ಆಗ ನಮ್ಮ ತಂದೆಯವರು ಅಪ್ಪರ್ ಹೌಸಲ್ಲಿ ಮೆಂಬರ್ ಆಗಿದ್ರು. ಚಿಕ್ಕಮಗಳೂರು ಕಾನ್ಸ್ಟಿಟ್ಯೂನ್ಸಿಯಿಂದ, ಚಿಕ್ಕಮಗಳೂರಲ್ಲಿ ಆ, ಶೃಂಗೇರಿಯಿಂದ ಡಬಲ್ ಮೆಂಬರ್ ಕಾನ್ಸ್ಟಿಟ್ಯೂನ್ಸಿ ಆಗೆಲ್ಲ ಅಲ್ಲಿಂದ ಎಲೆಕ್ಟ್ ಆಗಿ ಬಂದಿದ್ರು ಅಪ್ಪರ್ ಹೌಸಲ್ಲಿ. ನಮಗೆ ನಮ್ಮ ತಾಯಿ ಹೇಳೋದು, ಯಾರ ಮನೆ ಹತ್ರ ಹೋಗ್ಬಾರ್ದು, ನೀವು ಹೋಗ್ಬೇಕು ಶಾಲೆಗೆ, ವಾಪಸ್ ಓದ್ಕೊಂಡು ವಾಪಸ್ ಹೋಗ್ಬೇಕು. ಆ ಶಾಲೆಯಲ್ಲಿ ಒಬ್ಬ ಅಟೆಂಡರ್ ಹೇಳಿದ್ರು, ನೋಡಪ್ಪ, ನಮ್ಮ ಹುಡುಗರಿಗೆ ಏನಾದ್ರು ನೀರು ಗೀರು ಕೇಳಿದ್ರೆ ತಂದು ಕೊಡು ನೀನು. ಆಗ ಬೋರ್ವೆಲ್ ಇಲ್ಲ ಈಶ್ವರಪ್ಪನವರೇ. ನಾವು ಹುಡುಗಾಟಿಕೆ ಒಂದೊಂದು ಸಾರಿ ನಾನು ನಮ್ಮ ನಮ್ಮ ಅಕ್ಕನ ಬಿಟ್ಬಿಟ್ಟು ನಾನು ನಮ್ಮ ಹುಡುಗರ ಜೊತೆ, ಫ್ರೆಂಡ್ಸ್ ಜೊತೆ ಊರೊಳಗಡೆ ಜೊತೆ ಹೋಗ್ಬಿಡೋದು.